Tirupati ladduವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಡ್ಡು ವಿವಾದ ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ ಒಂದು ಕಡೆ ಮುಂದೂಡಿದೆ. ಬೇರೊಂದು ಡೇಟ್ಗೆ ಅಕ್ಟೋಬರ್ 3ಕ್ಕೆ ವಿಚಾರಣೆಯನ್ನು ಮುಂದೂಡಿ ಕೋರ್ಟ್ ಆದೇಶವನ್ನು ಕೊಟ್ಟಿದೆ ಇವತ್ತು. ಇನ್ನಾದರೂ ಈ ಒಂದು ವಿಚಾರಕ್ಕೆ ಸಂಬಂಧ, ಯಾಕೆಂದರೆ ದೇವರು ಅಂತ ಹೇಳಿದ್ರೇ ಒಂದು ಸೆಂಟಿಮೆಂಟ್, ಅದು ಒಂದು ಭಾವನಾತ್ಮಕ ವಿಚಾರ. ಅದು ಇಂಥ ವಿಚಾರಗಳನ್ನು ನೀವು ಗೌಪ್ಯತೆಯನ್ನು ಮೇಂಟೈನ್ ಮಾಡಿ, ಇದರಲ್ಲಿ ಓಪನ್ ಆಗಿ ಇಂಥ ವಿಚಾರಗಳಲ್ಲಿ ತಾವು ಮಾತಾಡಬೇಡಿ. ರಾಜಕೀಯಗಳೇನೇ ಇರಲಿ, ರಾಜಕೀಯ ಒಂದು ಪಕ್ಷ ಇನ್ನೊಂದು ಪಕ್ಷ ಅಂತ ಹೇಳಿದ್ಮೇಲೆ ಈ ಪಕ್ಷದ ಮೇಲೆ ಅವರು, ಅವ್ರ ಪಕ್ಷದ ಮೇಲೆ ಇವರು ಮಾತಾಡೋದು ಇದ್ದೇ ಇರುತ್ತೆ. ಆದರೆ ಇಂತಹ ಸೂಕ್ಷ್ಮ ವಿಚಾರಗಳಿರ್ತಾವಲ್ಲ, ಧರ್ಮ ಸೂಕ್ಷ್ಮ ವಿಚಾರಗಳಿವೆಲ್ಲವೂ ಕೂಡ, ದೈವ ಸೂಕ್ಷ್ಮ ಮತ್ತು ಧರ್ಮ ಸೂಕ್ಷ್ಮ ವಿಚಾರ ಇವೆಲ್ಲವೂ ಕೂಡ, ಇಂಥ ವಿಚಾರಗಳಲ್ಲಿ ಓಪನ್ ಆಗಿ ನೀವು ಆಚೆ ಬಂದು ಎಲ್ಲೂ ಹೇಳಿಕೆಯನ್ನು ಕೊಡಬೇಡಿ ಅಂತ ರಾಜ್ಯ ಸರ್ಕಾರದ ಪರ ವಕೀಲರಿಗೆ ಸುಪ್ರೀಂ ಕೋರ್ಟ್ ಒಂದು ಕಡೆ ಸೂಚನೆಯನ್ನು ಕೊಟ್ಟಿದೆ. ಲಡ್ಡು ವಿವಾದ ಮಾಧ್ಯಮದಲ್ಲಿ ಪ್ರಚಾರ ಆಗಬಾರದಾಗಿತ್ತು. SIT ತನಿಖೆಗೆ ಆದೇಶ ಆದ ಮೇಲೆ ವಿವಾದ ಯಾಕ್ರಿ ಆಯಿತು? ತನಿಖೆಗೆ ಕೊಟ್ಟ ಮೇಲೆ ವಿವಾದ ಯಾಕಾಗತ್ತೆ? ಇದು ಹಲವು ಭಕ್ತಾದಿಗಳ ಭಾವನೆಗೆ ಧಕ್ಕೆ ತಂದಿದೆ. ಇದು ಇಂಥದ್ದೇ ಕಂಪನಿ ಕಳಪೆ ತುಪ್ಪವನ್ನು ಪೂರೈಕೆ ಮಾಡಿದೆ ಅಂತ ನೀವು ಯಾವ ಆಧಾರದ ಮೇಲೆ ಹೇಳ್ತೀರಿ? ಇದಕ್ಕೆ ಆಧಾರ ಏನಿದೆ ಅಂತ ಕೂಡ ಸುಪ್ರೀಂ ಕೋರ್ಟ್ ಇವತ್ತು ಕ್ವಶನ್ ಮಾಡಿದೆ. ದೇವರನ್ನು ರಾಜಕೀಯದಿಂದ ದೂರವಿಡಬೇಕು. ಲಡ್ಡು ಅರ್ಜಿ ವಿಚಾರಣೆ ವೇಳೆಯಲ್ಲಿ ಸುಪ್ರೀಂ ಕೋರ್ಟ್ ತನ್ನ ಅಭಿಪ್ರಾಯವನ್ನು ಹೇಳಿದೆ.